Hi hello, welcome back to Veshna's cooking channel. ನಾನು ನಿಮ್ಮ ವೇದ. ಮಸಾಲೆ ದೋಸೆಗೆ ಯೂಸ್ ಮಾಡುವಂತಹ ಕೆಂಪು ಚಟ್ನಿನ ಹೇಗೆ ಮಾಡೋದು ಅಂತ ತೋರಿಸ್ಕೊಳ್ಳೋಣ ಅಂತ ಬಂದಿದ್ದೀನಿ. ಸೊ ಇದನ್ನು ಹೇಗೆ ಮಾಡೋದು ಪ್ರಿಪ್ರೇಷನ್ ಅಂತ ನನಗೆ ಒಂದೊಂದಾಗಿ ಹೇಳ್ತೀನಿ. ಒಂದು, ನಾನು ಇಲ್ಲಿ ಮೊದಲಿಗೆ ಇಲ್ಲಿ ನಾನು ಬಿಸಿ ನೀರನ್ನು ತೊಗೊಂಡಿರ್ತೀನಿ. ಕುದೀತಾ ಇರೋ ಬಿಸಿ ನೀರಿಗೆ ಇಲ್ಲಿ ನಾನಲ್ಲಿ 10ರಿಂದ 15ರಷ್ಟು ಬ್ಯಾಡಗಿ ಮೆಣಸಿನ್ಕಾಯಿನ ಹಾಕ್ಕೊತಾ ಇದ್ದೀನಿ. ನೆನಪಿರಲಿ, ಬ್ಯಾಡಗಿ ಮೆಣಸಿನ್ಕಾಯಿನ ಮಾತ್ರನ ಹಾಕ್ಕೊಬೇಕು. ಅಂದ್ ಅದನ್ನು 5 ನಿಮಿಷ ನೆನೆಸಾದ್ಮೇಲೆ ನಾನಿಲ್ಲಿ ಜಾರ್ಗೆ ಶಿಫ್ಟ್ ಮಾಡ್ಕೊತಾ ಇದ್ದೀನಿ. ಸೊ ಅದಕ್ಕೆ ನಾನಿಲ್ಲಿ 3ರಿಂದ 4ರಷ್ಟು ಬೆಳ್ಳುಳ್ಳಿನ ಹಾಕ್ಕೊತಾ ಇದ್ದೀನಿ. ಜೊತೆಗೆ ಇಲ್ಲೊಂದು 5-6ರಷ್ಟು ಕರ್ಬೇವಿನ ಎಲೆನ ಹಾಕ್ಕೊತಾ ಇದ್ದೀನಿ. ಮತ್ತು 1 ಟೇಬಲ್ ಸ್ಪೂನಷ್ಟು ಜೀರಿಗೆನ ಹಾಕ್ಕೊತಾ ಇದ್ದೀನಿ. ಮತ್ತು ಅರ್ಧ ಇಂಚಷ್ಟು ಚಕ್ಕೆ ಮತ್ತು 2ರಿಂದ 3ರಷ್ಟು ಲವಂಗ, 1 ಸ್ಪೂನಷ್ಟು ಸೋಂಪು ಕಾಳು, 5ರಿಂದ 6ರಷ್ಟು ಮೆಣಸು. ಮತ್ತು ನಮಗೆ ಅದನ್ನು ಗ್ರೈಂಡ್ ಮಾಡ್ಕೊಳ್ಳೋಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೊಂಡು ಸ್ಮೂತಾಗಿ ಪೇಸ್ಟ್ ಮಾಡಿಕೊಂಡ್ರೆ ಒಂದು ಒಳ್ಳೆ ಕೆಂಪು ಚಟ್ನಿ ರೆಡಿಯಾಗಿರುತ್ತೆ. ಈಗ ನೋಡ್ತಿದ್ದೀರಲ್ಲ, ಇದನ್ನು ಮಸಾಲೆ ದೋಸೆ ಮೇಲೆ ಅಂತೂ ಹಾಕ್ಕೊಂಡು ತಿನ್ನೋದಕ್ಕಂತೂ ಒಂದು ಒಳ್ಳೆ ಟೇಸ್ಟ್ ಕೊಡುತ್ತೆ. ಸೊ ಎಷ್ಟು ಕೆಂಪಗಿದೆಯಲ್ಲ, ಇದಕ್ಕೆ ನಾನು ಯಾವುದೇ ಥರದಂತಹ ಬಣ್ಣನೂ ಕೂಡ ಆ್ಯಡ್ ಮಾಡಿಲ್ಲ. ಒಂದು ಒಳ್ಳೆ ನೇಚರ್ ಕಲರನ್ನು ತೊಗೊಂಬಂದು ಕೊಟ್ಟಿದೆ. ಸೊ ಇದು ನಾನು ದೋಸೆ ಮೇಲೆ ಹಾಕ್ಕೊತಾ ಇದ್ದೀನಿ. ನಿಜವಾಗ್ಲೂ ಆ ದೋಸೆ ಮೇಲೆ ಹಾಕ್ಕೊತಾ ಇದ್ರೆ ಒಳ್ಳೆ ರೆಡ್ ಕಲರ್ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ. ಸೊ ನೀವು ಟ್ರೈ ಮಾಡಿ. Thank you.